ಮಹಾಭಾರತದ ಯುದ್ಧದ ಸಮಯ ಸತತ ಮೊದಲ ಹತ್ತು ದಿನಗಳ ಕಾಲ ಮಹಾಮಹಿಮರಾದ ಭೀಷ್ಮರು ಆ ಸೇನೆಯ ಮುಂದಾಳತ್ವವನ್ನು ವಹಿಸಿದ್ರು. ಆನಂತರ ಭೀಷ್ಮರು ಶರಶಯ್ಯೆಯ ಮೇಲೆ ಮಲಗಿದ್ದಾರೆ, ಅಂದರೆ ಬಾಣಗಳ ಮಂಚದ ಮೇಲೆ ಮಲಗಿದ್ದಾರೆ. ಆ ಸಾವಿನ ದಿನಗಳನ್ನು ಅಥವಾ ಸಾವಿನ ಕ್ಷಣವನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಯುದ್ಧ ಮುಗಿಯುತ್ತೆ. ಒಂದು ಹಂತದಲ್ಲಿ ಕೃಷ್ಣ ಆ ಧೃತಿಗೆಟ್ಟಿದ್ದಂತಹ ಅಥವಾ ಬದುಕಿನ ಬಗ್ಗೆ ಜಿಗುಪ್ಸೆಯನ್ನು ತಂದುಕೊಂಡಿದ್ದಂತಹ ತಂದುಕೊಂಡಿದ್ದಂತಹ ಧರ್ಮರಾಯನನ್ನು ಭೀಷ್ಮನ ಬಳಿ ಕರ್ಕೊಂಡು ಬರ್ತಾರೆ. ಯಾಕಂದರೆ ಅಯ್ಯೋ ಎಷ್ಟು ದೊಡ್ಡ ರಕ್ತಪಾತಕ್ಕೆ ನಾನೇ ಕಾರಣ ಆಗಿಬಿಟ್ಟೆ, ಅಯ್ಯೋ ಇಷ್ಟು ಜನ ಹೆಣ್ಣು ಮಕ್ಕಳು ವಿಧವೆಯರಾಗ್ಬಿಟ್ರು, ಮಕ್ಕಳು ಅನಾಥರಾಗ್ಬಿಟ್ರು, ಅಯ್ಯೋ ಇಂತಹ ರಕ್ತಪಾತಕ್ಕೆ ನಾನು ಕಾರಣ ಆದೆ ಅನ್ನುವ ದುಃಖ ಯುಧಿಷ್ಠಿರನಿಗೆ ಮನೆ ಮಾಡಿರುತ್ತೆ. ಆ ದುಃಖದಲ್ಲಿ ಅವನು ರಾಜ್ಯಭಾರ ಮಾಡೋದನ್ನು ಕಷ್ಟ, ರಾಜ್ಯಭಾರ ಮಾಡಲಿಕ್ಕೂ ಅವನಿಗೆ ಮನಸ್ಸಿಲ್ಲ, ಅಷ್ಟು ಕುಗ್ಗು ಹೋಗಿದ್ದಾನೆ. ಆ ಸಮಯದಲ್ಲಿ ಕೃಷ್ಣ ಯುಧಿಷ್ಠಿರನನ್ನು ಭೀಷ್ಮನ ಬಳಿ ಕರ್ಕೊಂಡು ಬಂದಾಗ ಭೀಷ್ಮ ಕೂಡ ಅನೇಕ ವಿಚಾರಗಳನ್ನು ಧರ್ಮರಾಯನಿಗೆ ಹೇಳ್ತಾ ಹೋಗುತ್ತಾನೆ. ರಾಜ್ಯವನ್ನು ಹೇಗೆ ನಡೆಸಬೇಕು, ರಾಜ್ಯಭಾರ ಹೇಗೆ ಮಾಡಬೇಕು, ಪ್ರಜೆಗಳನ್ನು ಹೇಗೆ ನೋಡಿಕೊಳ್ಬೇಕು. ಆ ಸಮಯದಲ್ಲಿ ಬರ್ತಕ್ಕಂಥದ್ದೇ ವಿಷ್ಣು ಸಹಸ್ರನಾಮ. ಭೀಷ್ಮರು ಧರ್ಮರಾಯ ಯುಧಿಷ್ಠಿರನಿಗೆ ಹೇಳಿದ್ದು ಅಂತ. ಈ ಸಮಯದಲ್ಲಿ ಯುಧಿಷ್ಠಿರ ಭೀಷ್ಮರನ್ನು ಒಂದು ಪ್ರಶ್ನೆ ಕೇಳ್ತಾನೆ. ಭೀಷ್ಮ ಯುಧಿಷ್ಠಿರನಿಗೆ ತಾತ ಆಗಬೇಕು. ಭೀಷ್ಮನ ಮೊಮ್ಮಕ್ಕಳು ಈ ಪಾಂಡವರು ಕೌರವರು. ಈ ಯುಧಿಷ್ಠಿರ ಭೀಷ್ಮನನ್ನು ಒಂದು ಮಾತು ಕೇಳ್ತಾರೆ. ಆ ಭೀಷ್ಮ ಶರಶಯ್ಯೆಯ ಮೇಲೆ ಮಲಗಿದ್ದಾರೆ. ಆಗ ಯುಧಿಷ್ಠಿರ ಕೇಳ್ತಾನೆ, ತಾತ, ನಡತೆ ಜೀವನದಲ್ಲಿ ಅತ್ಯಂತ ಮಹತ್ವ ಅಂತ ಹೇಳ್ತಾರೆ. ಹಾಗಾಗಿ ಆ ನಡತೆ ಬಗ್ಗೆ ನನಗೆ ದಯವಿಟ್ಟು ಜ್ಞಾನವನ್ನು ಕೊಡು. ಆ ನಡತೆ ಎಷ್ಟು ಮುಖ್ಯ? ಇದು ಯುಧಿಷ್ಠಿರನ ಪ್ರಶ್ನೆ. ಅದಕ್ಕೆ ಭೀಷ್ಮ ಹೇಳ್ತಾರೆ, ನೋಡಿ ಎಂಥ ಜ್ಞಾನಿಗಳು ಆ ಮಹಾನುಭಾವರು ಅಂದರೆ, ಅವರು ಹೇಳ್ತಾ ಹೋಗ್ತಾರೆ, ಯುಧಿಷ್ಠಿರ ಹೇಳ್ತೀನಿ ಕೇಳಿಸ್ಕೊ. ಈ ಹಿಂದೆ ಯುಧಿಷ್ಠಿರ ಇಂದ್ರಪ್ರಸ್ಥದಲ್ಲಿ ರಾಜಸೂಯ ಯಾಗವನ್ನು ಮಾಡಿರ್ತಾನೆ. ಅಂದರೆ ಕೌರವರು ಮತ್ತು ಪಾಂಡವರಿಗೆ ಅರ್ಧ ಅರ್ಧ ರಾಜ್ಯವನ್ನು ಕೊಡಲಾಗಿರುತ್ತೆ. ಕೌರವರು ಇಲ್ಲಿ ಹಸ್ತಿನಾವತಿಯಲ್ಲಿರ್ತಾರೆ, ಆ ಕಡೆ ಇಂದ್ರಪ್ರಸ್ಥದಲ್ಲಿ ಪಾಂಡವರು ರಾಜ್ಯಭಾರವನ್ನು ಶುರು ಮಾಡಿರ್ತಾರೆ. ಆ ಸಮಯದಲ್ಲಿ ರಾಜಸೂಯ ಯಾಗ ಅಂತ ಮಾಡ್ತಾನೆ. ಎಲ್ಲ ರಾಜರನ್ನು ಕರೆದು, ಎಲ್ಲ ರಾಜರನ್ನು ಆಮಂತ್ರಿಸಿ ಕೃಷ್ಣನ ಮುಂದಾಳತ್ವದಲ್ಲಿ ರಾಜಸೂಯ ಯಾಗವನ್ನು ಮಾಡ್ತಾನೆ. ಆ ರಾಜಸೂಯ ಯಾಗಕ್ಕೆ ಅನೇಕ ರಾಜರು ಬಂದಂತೆ ಈ ಹಸ್ತಿನಾವತಿಯಿಂದ ಈ ಧೃತರಾಷ್ಟ್ರ, ದುರ್ಯೋಧನ, ದುಶ್ಯಾಸನ, ಕರ್ಣ ಇವರೆಲ್ಲ ಹೋಗಿರ್ತಾರೆ.
ಭೀಷ್ಮ ಹೇಳ್ತಿದ್ದಾನೆ, ಅಯ್ಯ ಧರ್ಮರಾಯ, ನೀನು ರಾಜಸೂಯ ಯಾಗ ಮಾಡಿದೆ ಅಲ್ವಾ? ಅಲ್ಲಿಂದ ಎಲ್ಲ ಮತ್ತೆ ಆ ರಾಜಸೂಯ ಯಾಗವನ್ನು ಮುಗಿಸ್ಕೊಂಡು ಹಸ್ತಿನಾವತಿಗೆ ಬಂದಾಗ ದುರ್ಯೋಧನ ತುಂಬಿದ ಸಭೆಯಲ್ಲಿ ಅವನ ಅಸೂಹೆ ಬುದ್ಧಿಯನ್ನು ಹೊರಗಡೆ ಹಾಕ್ತಾನೆ. ಯಾಕಂದರೆ ನಿನ್ನ ಇಂದ್ರಪ್ರಸ್ಥದ ವೈಭೋಗವನ್ನು, ಆ ಎಲ್ಲ ರೀತಿಯ ರಾಜರ ಬೆಂಬಲವನ್ನು, ನಿನ್ನ ರಾಜ್ಯಭಾರವನ್ನು ನೋಡಿ ಧರ್ ದುರ್ಯೋಧನನಿಗೆ ಅಸೂಹೆಯ ಬೆಂಕಿಯಲ್ಲಿ ಬೇಯ್ತಾ ಇರ್ತಾನೆ ದುರ್ಯೋಧನ. ಅದನ್ನು ತುಂಬಿದ ಕುರುಸಭೆಯಲ್ಲಿ ಹೇಳ್ತಾನೆ, ಆ ಧರ್ಮರಾಯ ಅಥವಾ ಆ ಇಂದ್ರಪ್ರಸ್ಥದ ಮುಂದೆ ನಮ್ಮ ಹಸ್ತಿನಾವತಿ ಏನೂ ಇಲ್ಲ ಅಂತ ದುಃಖ ಪಡ್ತಾನೆ. ಆಗ ಆ ದುರ್ಯೋಧನನ ತಂದೆ ಧೃತರಾಷ್ಟ್ರ ಹೇಳ್ತಾನೆ, ಮಗನೇ ದುರ್ಯೋಧನ, ನೀನು ಯಾಕಪ್ಪ ದುಃಖ ಪಡ್ತೀಯಾ? ಅವನಿಗಿರುವಷ್ಟು ಸೌಭಾಗ್ಯ ಅಥವಾ ಅವನಿಗಿರುವಷ್ಟು ಭಾಗ್ಯ ನಿನಗೂ ಇದೆಯಲ್ಲ, ನೀನು ಯಾಕೆ ದುಃಖ ಪಡ್ತೀಯಾ ಅಂತ. ಅದಕ್ಕೆ ದುರ್ಯೋಧನ ಹೇಳ್ತಾನೆ, ನಮಗೆಲ್ಲಿದೆ? ಅವನ ಅರಮನೆಯಲ್ಲಿ ಅಥವಾ ಇಂದ್ರಪ್ರಸ್ಥದ ಅರಮನೆಯಲ್ಲಿ ದಿವಸಕ್ಕೆ ಹತ್ತು ಸಾವಿರ ಜನ ಊಟ ಮಾಡ್ತಾರೆ, ಅದು ಚಿನ್ನದ ತಟ್ಟೆಯಲ್ಲಿ ಊಟ ಮಾಡ್ತಾರೆ. ಮತ್ತು ಆ ಧರ್ಮರಾಯನ ಆ ವೈಭೋಗ ಇದೆಯಲ್ಲ, ಕುಬೇರ ಸಾಕ್ಷಾತ್ ಕುಬೇರನಿಗಿಂತ ಒಂದು ಕೈ ಮೇಲೆ. ಆ ಎಲ್ಲ ಸೌಭಾಗ್ಯವು ನನಗೂ ಬೇಕು ಅಂತಾನೆ ದುರ್ಯೋಧನ. ಅದಕ್ಕೆ ಧೃತ ಧೃತರಾಷ್ಟ್ರ ಹೇಳೋ ಮಾತಿದೆಯಲ್ಲ, ಆಗಾಗ ಅವನು ಕೂಡ ಧರ್ಮ ಮಾತಾಡ್ತಾ ಇದ್ದ. ಧೃತರಾಷ್ಟ್ರ ಮಗನಿಗೆ ಹೇಳ್ತಾನೆ, ಅಸೂಹೆ ತುಂಬಿಕೊಂಡಿರೋ ದುರ್ಯೋಧನನಿಗೆ, ಅಪ್ಪ ಮಗನೇ ದುರ್ಯೋಧನ, ಆ ಧರ್ಮರಾಯನ ಶೀಲ ಅವನ ನಡವಳಿಕೆಯಿಂದ ಅವ್ರಿಗಷ್ಟೆಲ್ಲ ಸಿಕ್ಕಿದೆಯಪ್ಪ, ನಿನಗೂ ಅಷ್ಟೆಲ್ಲ ಬೇಕು ಅಂದರೆ ನೀನು ಶೀಲವಂತನಾಗು, ನೀನು ನಡವಳಿಕೆಯನ್ನು ಶುದ್ಧ ಮಾಡ್ಕೋ, ಶೀಲವಂತನಾಗು, ನಿನಗೂ ಸಿಗುತ್ತಪ್ಪ. ಅದಕ್ಕೆ ದ ದುರ್ಯೋಧನ ಹೇಳ್ತಾನೆ, ನಾನು ಮೂರು ಲೋಕಗಳಿಗೂ ಒಡೆಯ ಆಗಬೇಕು, ಅಥವಾ ಇಡೀ ಭರತಖಂಡಕ್ಕೆ ನಾನು ಒಡೆಯ ಆಗಬೇಕು, ಅದಕ್ಕೆ ನಾನು ಶೀಲವಂತ ಆಗಲಿಕ್ಕೆ ರೆಡಿ ಇದ್ದೀನಿ, ನಾನು ಏನು ಮಾಡಬೇಕು ಹೇಳು ಅಂತ ಆ ತಂದೆಯನ್ನು ಕೇಳ್ತಾನೆ. ಅಂದರೆ ಶೀಲವಂತನಾಗುವುದು, ನಡತೆ ಉಳ್ಳವನಾಗುವುದು, ಅಥವಾ ಒಳ್ಳೆಯ ನಡತೆ ಉಳ್ಳವನಾದರೆ ಧರ್ಮರಾಯನ ರೀತಿ ನಿನಗೂ ರಾಜ್ಯ ಸಿಗುತ್ತೆ, ನಿನಗೂ ಕೂಡ ವೈಭವ ಸಿಗುತ್ತೆ. ಯಾಕಂದರೆ ಯಾರು ಶೀಲವಂತರಾಗಿದ್ದಾರೋ ವಸುಂಧರೆಯೇ ಅವರಿಗೆ ಒಲಿತಾಳೆ. ಇಡೀ ಭೂಮಿ, ಆ ಭೂಮಿ ತಾಯಿಯೇ ನಡತೆ ಉಳ್ಳವರಿಗೆ, ಶೀಲವಂತರಿಗೆ ಒಲಿತಾಳೆ. ನೀನು ಶೀಲವಂತನಾಗು. ದುರ್ಯೋಧನ ಹೇಳ್ತಾನೆ, ಹಾಗಾದರೆ ನಾನು ಶೀಲವಂತನಾಗಬೇಕು, ನಾನೇನು ಮಾಡಬೇಕು ಹೇಳಿ ಅಂತ. ಆಗ ಇದೇ ಧೃತರಾಷ್ಟ್ರ ಆ ದುರ್ಯೋಧನನಿಗೆ ಒಂದು ಕತೆ ಹೇಳ್ತಾನೆ. ಕತೆ ಒಳಗಡೆ ಒಂದು ಕತೆ. ಧೃತರಾಷ್ಟ್ರ ಹೇಳ್ತಾನೆ, ಮಗನೇ ದುರ್ಯೋಧನ, ಈ ಹಿಂದೆ ನಾರದರು ಹೇಳಿದ ಕಥೆಯನ್ನು ಯಾರೋ ದೊಡ್ಡವರು ನನಗೆ ಹೇಳಿದ್ರು, ಆ ಕಥೆಯನ್ನು ಹೇಳ್ತೀನಿ ಕೇಳಿಸ್ಕೊ.
ಕಥೆ ಏನಂದರೆ ಗೊತ್ತಲ್ವ, ಪ್ರಹ್ಲಾದ. ಆ ಪ್ರಹ್ಲಾದ ರಾಕ್ಷಸರ ರಾಜ. ಈಗ ಭಕ್ತ ಪ್ರಹ್ಲಾದ, ಪ್ರಹ್ಲಾದ ರಾಕ್ಷಸರಿಗೆ ರಾಜ ಆಗಿರ್ಬೋದು, ಆದರೆ ಅವನು ಶೀಲವಂತ, ಧರ್ಮವಂತ, ಒಳ್ಳೆ ನಡತೆ ಉಳ್ಳವನು. ಅಂತಹ ಪ್ರಹ್ಲಾದನಿಗೆ ಅಲ್ವೇ ಭಗವಂತ ನರಸಿಂಹ ಅವತಾರದಲ್ಲಿ ಬಂದು ದರ್ಶನ ಕೊಟ್ಟಿದ್ದು. ಸೊ ಆ ಪ್ರಹ್ಲಾದ ತನ್ನ ಶೀಲದ, ತನ್ನ ನಡವಳಿಕೆ, ಶುದ್ಧ ಶೀಲವಂತಿಕೆಯ ಬಲದಿಂದ ಇಂದ್ರನನ್ನೂ ಸೋಲಿಸಿ ದೇವಲೋಕದಿಂದ ಹಿಡಿದು ಮೂರೂ ಲೋಕವನ್ನು ಪ್ರಹ್ಲಾದ ವಶಪಡಿಸಿಕೊಂಡು ಬಿಡ್ತಾನೆ. ಪ್ರಹ್ಲಾದನಿಗೆ ಅಷ್ಟು ಶಕ್ತಿ ಎಲ್ಲಿ ಬಂತು? ಪ್ರಹ್ಲಾದ ಅಷ್ಟು ಶೀಲವಂತ, ಅಷ್ಟು ಧರ್ಮಬುದ್ಧಿ ಉಳ್ಳವನು, ಅಥವಾ ಅವನು ನಡೆ ನುಡು ನುಡಿಯಲ್ಲಿ ಶುದ್ಧನಾಗಿರ್ತಕ್ಕಂಥವನು. ಅವನ ಶೀಲದ ಕಾರಣಕ್ಕೆ ಇಂದ್ರನೂ ಕೂಡ ಸೋತುಬಿಟ್ಟ. ಈಗ ಪ್ರಹ್ಲಾದ ಮೂರು ಲೋಕಗಳ ಒಡೆಯ. ಇಂದ್ರನಿಗೆ ದೇವಲೋಕ ಕೈತಪ್ಪಿ ಹೋಯಿತು, ಮೂರು ಲೋಕಗಳು ಕೈತಪ್ಪಿ ಹೋದವು. ಇಂದ್ರ ಈಗ ದುಃಖ ದುಃಖಭರಿತನಾಗಿದ್ದಾನೆ. ಇಂದ್ರ ಪ್ರಹ್ಲಾದನಿಂದ ಸೋತಾದ ಮೇಲೆ ಬೃಹಸ್ಪತಿಗಳ ಬಳಿ ಹೋಗ್ತಾನೆ. ದೇವತೆಗಳ ಗುರು ಬೃಹಸ್ಪತಿ. ಅದಕ್ಕೆ ಊರ ಕಡೆ ಯಾರಾದರೂ ಒಂಚೂರು ಬುದ್ಧಿವಂತರಿಗೆ ಏನು ದೊಡ್ಡ ಬೃಹಸ್ಪತಿ ಬಿಡುವನು ಅಂತಾರಲ್ಲ. ದೇವತೆಗಳ ಗುರು, ರಾಕ್ಷಸರ ಗುರು ಶುಕ್ರಾಚಾರ್ಯರು, ದೇವತೆಗಳ ಗುರು ಬೃಹಸ್ಪತಿಗಳು. ಇಂದ್ರ ಈಗ ಮೂರು ಲೋಕಗಳನ್ನು ಕಳ್ಕೊಂಡಿದ್ದಾನೆ. ಬೃಹಸ್ಪತಿಗಳ ಬಳಿ ಹೋದ. ಸ್ವಾಮಿ ಗುರುಗಳೇ, ನನ್ನ ಸ್ಥಿತಿ ಹಿಂಗಾಗ್ಬಿಟ್ಟಿದೆ, ನಾನೀಗ ಮೂರು ಲೋಕವನ್ನು ಕಳ್ಕೊಂಡ್ಬಿಟ್ಟಿದ್ದೀನಿ, ಈಗ ನಾನು ಉದ್ಧಾರವಾಗಬೇಕು, ನಾನು ಗೆಲ್ಲಬೇಕು, ಅದಕ್ಕೇನಾದರೂ ಮಾರ್ಗ ತಿಳಿಸಿ. ಆಗ ಬೃಹಸ್ಪತಿಗಳು ತಮಗೇನು ಗೊತ್ತೋ ಅದೆಲ್ಲವನ್ನು ಉಪದೇಶ ಮಾಡಿದ್ರು. ಎಲ್ಲವನ್ನ ಕೇಳಿಸಿಕೊಂಡ ಇಂದ್ರ ಕಡೆಯಲ್ಲಿ ಹೇಳ್ತಾನೆ, ಸ್ವಾಮಿ ಇದಕ್ಕೂ ಮೀರಿ ಇನ್ನೇನಾದರೂ ದಾರಿ ಇದೆಯಾ ಅಂತ ಕೇಳ್ತಾನೆ ಇಂದ್ರ. ಅದಕ್ಕೆ ಬೃಹಸ್ಪತಿಗಳು ಹೇಳ್ತಾರೆ, ಅಲ್ಲ ನನಗೆ ಗೊತ್ತಿರೋದಿಷ್ಟು, ಒಂದು ಕೆಲಸ ಮಾಡು, ನೀವು ಆಚಾರ್ಯ ಶುಕ್ರರ ಬಳಿ ಅಂದರೆ ಶುಕ್ರಾಚಾರ್ಯರ ಬಳಿ ಹೋಗಿ, ಅವರಿಗೆ ಚೆನ್ನಾಗಿ ಗೊತ್ತು. ಆಗ ಇಂದ್ರ ಶುಕ್ರಾಚಾರ್ಯರ ಬಳಿ ಹೋಗ್ತಾನೆ. ಸ್ವಾಮಿ, ನಾನು ಯಶಸ್ಸಾಗಬೇಕು, ನಾನು ಗೆಲ್ಲಬೇಕು, ನಾನು ಎತ್ತರಕ್ಕೇರಬೇಕು, ನಾನು ಉದ್ಧಾರ ಆಗಬೇಕು, ಅದಕ್ಕೇನಾದರೂ ದಾರಿ ಇದ್ದರೆ ಹೇಳಿ. ಅಂದರೆ ಅದರ ಅರ್ಥ ಮೂರೂ ಲೋಕ ಕಳ್ಕೊಂಡಿದ್ದೀನಲ್ಲ, ಅದನ್ನು ವಾಪಸ್ ತಗೊಳ್ಬೇಕು, ಅದಕ್ಕೇನಾದರೂ ದಾರಿ ಇದ್ದರೆ ಹೇಳಿ ಅಂತ. ಶುಕ್ರಾಚಾರ್ಯರು ಕೂಡ ಅಂದರೆ ಶುಕ್ರಾಚಾರ್ಯರ ಬಳಿ ಹೋಗಿ ಶಿಷ್ಯ ವೃತ್ತಿಯನ್ನು ಮಾಡ್ತಾನೆ ಇಂದ್ರ. ಅವನ ಆ ಗುರುಭಕ್ತಿಗೆ ಸೋತು ಶುಕ್ರಾಚಾರ್ಯರು ಕೂಡ ತಮ್ಮಲ್ಲಿರುವ ಆ ಜ್ಞಾನವನ್ನು ಬೋಧಿಸ್ತಾರೆ. ಇದಾದ ಮೇಲೆ ಮತ್ತೆ ಪ್ರಶ್ನೆ ಕೇಳ್ತಾನೆ, ಸ್ವಾಮಿ ಇದಕ್ಕೂ ಮೀರಿ ಇನ್ನೇನಾದರೂ ದಾರಿ ಇದೆಯಾ ಅಂತ ಕೇಳ್ತಾನೆ ಶುಕ್ರಾಚಾರ್ಯರ ಬಳಿ. ಆಗ ಶುಕ್ರಾಚಾರ್ಯರು ಕೂಡ ಅದನ್ನೇ ಹೇಳ್ತಾರೆ, ನೋಡಪ್ಪ ನನಗೆ ಗೊತ್ತಿರೋದೆಲ್ಲ ಹೇಳ್ಕೊಟ್ಟಿದ್ದೀನಿ, ಒಂದು ಕೆಲಸ ಮಾಡು, ನನ್ನ ಶಿಷ್ಯನಾದಂತಹ ಪ್ರಹ್ಲಾದನ ಬಳಿ ಹೋಗು.
ಅವನಿಗೆ ನನಗೆ ಗೊತ್ತಿರುವುದು ಮತ್ತು ನನಗೆ ಗೊತ್ತಿಲ್ಲದ ಎಷ್ಟೋ ವಿಚಾರಗಳು ಪ್ರಹ್ಲಾದನಿಗೆ ಗೊತ್ತು. ಅವನ ಬಳಿ ಹೋಗು, ಅವನು ನಿನಗೆ ಉದ್ಧಾರದ ಮಾರ್ಗವನ್ನು ತೋರಿಸ್ತಾನೆ. ಆದರೆ ವಿಚಿತ್ರ ನೋಡಿ, ಪ್ರಹ್ಲಾದನಿಂದ ಸೋತೆ ಬಂದಿರೋದು ಇಂದ್ರ, ಈಗ ಮತ್ತೆ ಪ್ರಹ್ಲಾದನ ಬಳಿ ಹೋಗಿ ವಿದ್ಯೆ ಕಲಿ ಅಂತ ಹೇಳ್ತಿದ್ದಾರೆ. ಇದು ಹೆಂಗೆ ಸಾಧ್ಯ ಅಂತ. ಆದರೆ ಇಂದ್ರ ಮಹಾ ತಪಸ್ವಿ, ಅವನು ಅಂದುಕೊಂಡ ಕೆಲಸವನ್ನು ಅವನು ಬಿಡಲ್ಲ, ಅದಕ್ಕೆ ಅವನು ಇಂದ್ರ. ಹೆಂಗಾದರೂ ಸರಿ ನಾನು ಪ್ರಹ್ಲಾದನ ಬಳಿನೇ ಹೋಗ್ತೀನಿ. ಆದರೆ ಇಂದ್ರನ ವೇಷದಲ್ಲಿ ಹೋದರೆ ಅವನು ಕಲಿಸಲ್ಲ. ಬ್ರಾಹ್ಮಣನ ವೇಷವನ್ನು ತೊಟ್ಟು ಪ್ರಹ್ಲಾದನ ಬಳಿ ಹೋಗ್ತಾನೆ. ಪ್ರಹ್ಲಾದನ ಬಳಿ ಹೋಗಿ, ಸ್ವಾಮಿ ಹೀಗೆ ನನಗೆ ಯಶಸ್ಸಿನ ದಾರಿ, ಉದ್ಧಾರದ ದಾರಿ, ಗೆಲ್ಲೋದು ಹೇಗೆ, ಯಶಸ್ಸಾಗುವುದು ಹೇಗೆ, ದಯವಿಟ್ಟು ನನಗೆ ತಿಳಿಸಿಕೊಡಿ. ಅವನು ಪ್ರಹ್ಲಾದ ಹೇಳ್ತಾನೆ, ನೋಡಪ್ಪ, ಈಗ ನನಗೆ ಮೂರು ಲೋಕಗಳ ಒಡೆತನ, ನಾನೀಗ ಬೇರೆ ಬೇರೆ ಕಡೆ ಮೂರು ಲೋಕದಲ್ಲೂ ಆಡಳಿತ ನಡೆಸಬೇಕು, ನನಗೆ ಟೈಮ್ ಇಲ್ಲ, ಹಾಗಾಗಿ ಆಗಲ್ಲ ಅಂತ ಹೇಳ್ತಾನೆ ಪ್ರಹ್ಲಾದ. ಇಂದ್ರ ಅದಕ್ಕೆ ಅಂದರೆ ಪ್ರಹ್ಲಾದ ಏನು ಹೇಳ್ತಾನೆ, ನಾನೀಗ ಮೂರು ಲೋಕಗಳ ಒಡೆಯ, ನಾನು ಆಡಳಿತ ಮಾಡಬೇಕು ಮೂರೂ ಕಡೆ, ನನಗೆ ಟೈಮ್ ಇಲ್ಲ ಅಂತ ಪ್ರಹ್ಲಾದ ಹೇಳಿದಾಗ ಇಂದ್ರ ಹೇಳ್ತಾನೆ, ಪರವಾಗಿಲ್ಲ ಸ್ವಾಮಿ, ನಿಮ್ಗೆ ಯಾವಾಗ ಯಾವಾಗ ಬಿಡುವಾಗುತ್ತೆ ಆಗ ಹೇಳ್ಕೊಡಿ ಅಂತ ಇಂದ್ರ. ಪ್ರಹ್ಲಾದನಿಗೆ ಭಾಳ ಖುಷಿ ಆಗ್ಬಿಡುತ್ತೆ. ಅಲ್ಲ, ಯಾಕಂದ್ರೆ ಅವನ ಕಲಿಕೆಯ ಹಸಿವಿದೆಯಲ್ಲ, ಭಾಳ ಖುಷಿ ಆಯಿತು. ಆದರೆ ಪ್ರಹ್ಲಾದನಿಗೆ ಗೊತ್ತಿಲ್ಲ ಅವನು ಇಂದ್ರ ಅಂತ, ಬ್ರಾಹ್ಮಣನ ವೇಷವನ್ನು ತೊಟ್ಟು ಬಂದಿದ್ದಾನೆ. ಏ ಬಹಳ ಖುಷಿ ಆಯ್ತಯ್ಯ, ನಾನು ಕಲಿಸ್ತೀನಿ ನಿನಗೆ ಅಂತ ಹೇಳಿ ಒಂದೊಳ್ಳೆ ಮುಹೂರ್ತವನ್ನು ನೋಡಿ ಅಲ್ಲಿಂದ ಪಾಠ ಶುರು ಮಾಡ್ತಾನೆ. ಪಾಠ ನಡೀತಾ ಇದೆ. ಈ ಇಂದ್ರ ಕೂಡ, ಅಂದರೆ ಬ್ರಾಹ್ಮಣ ವೇಷದಲ್ಲಿ ಇದ್ದಂತಹ ಇಂದ್ರ ಕೂಡ ಅತ್ಯಂತ ಸಮರ್ಪಣಾ ಭಾವನದಲ್ಲಿ ಪ್ರಹ್ಲಾದನ ಸೇವೆ ಮಾಡ್ತಾನೆ, ಗುರುಭಕ್ತಿಯನ್ನು ತೋರಿಸ್ತಾನೆ. ಅತ್ಯಂತ ನಿಷ್ಠಾವಂತನಾಗಿ ಆ ಗುರುವಿಗೆ ಶರಣಾಗಿ ಅವನು ಕಲಿಸಿದ ಎಲ್ಲವನ್ನ ಕಲಿತಾ ಹೋಗುತ್ತಾನೆ. ಆಗಾಗ ಆಗಾಗ ಇಂದ್ರ ಒಂದು ಪ್ರಶ್ನೆ ಕೇಳ್ತಾನೆ, ಈ ಮೂರು ಲೋಕಗಳನ್ನು ನೀವು ಹೆಂಗೆದ್ರಿ ಅಂತ ಕೇಳ್ತಾನೇ ಇರ್ತಾನೆ. ಆಗಾಗ ಈ ಮೂರು ಲೋಕಗಳ ಒಡೆಯ ಹೆಂಗಾದ್ರಿ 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 ಅಂತ ಕೇಳ್ತಾನೆ ಇರ್ತಾನೆ ಗುರುಗಳಾದ ಪ್ರಹ್ಲಾದರನ್ನ. ಪ್ರಹ್ಲಾದ ಮೊದಲು ನಿರ್ ನಿರ್ಲಕ್ಷ್ಯ ಮಾಡಿದ್ದ, ಏನೋ ಕೇಳ್ತಾನೆ ಬಿಡು ಅಂತ. ಆಮೇಲೆ ಒಂದು ದಿವಸ ಆಯಿತು ಹೇಳ್ತೀನಿ ಕೇಳು ಅಂತ ಹೇಳಿ ಪ್ರಹ್ಲಾದ ಒಂದೆರಡು ಮಾತು ಹೇಳ್ತಾನೆ. ನೋಡಪ್ಪ, ಇವತ್ತಿಗೆ ನಾನು ಮೂರು ಲೋಕಗಳ ಒಡೆಯ ಇರ್ಬೋದು, ಆದರೆ ಇವತ್ತಿಗೂ ನಾನು ಗುರುವಿನ ಗುಲಾಮ. ನನ್ನ ಗುರುಗಳಾದ ಶುಕ್ರಾಚಾರ್ಯರ ಸೇವೆಯನ್ನು ಇವತ್ತಿಗೂ ಮಾಡ್ತೀನಿ. ಮೂರು ಲೋಕಗಳ ಒಡೆಯ ಇರ್ಬೋದು, ಆದರೆ ನನ್ನ ಗುರುವಿನ ಮುಂದೆ ನಾನು ಗುಲಾಮ. ಇವತ್ತಿಗೂ ಪ್ರತಿಯೊಂದು ಸಲಹೆಯನ್ನು ನನ್ನ ಗುರುವಿನಿಂದ ನಾನು ಪಡಿತೀನಿ. ಹೆಚ್ಚು ಕಡಿಮೆ ನನ್ನ ಬದುಕನ್ನು ಮುನ್ನಡೆಸ್ತಾ ಇರೋರು ಗುರುಗಳೇ, ಶುಕ್ರಾಚಾರ್ಯರೇ. ನಾನು ಮೂರು ಲೋಕದ ಒಡೆಯ ಇರ್ಬೋದು, ಆದರೆ ನನ್ನ ಗುರುಗಳು ಹೇಳದೆ ನಾನು ಏನೂ ಮಾಡುವುದಿಲ್ಲ. ಅವರ ಪಾದದಲ್ಲಿ ನಾನಿದ್ದೀನಿ. ಹೇಗೆ ಜೇನು ಹುಳುಗಳು ಆ ಹೂವಿನಿಂದ ಈ ಹೂವಿನಿಂದ ಮಕರಂದವನ್ನು ಹೀರಿ ತಂದು ಆ ಜೇನು ತುಟ್ಟಿಯ ಮೇಲೆ ಚುಮುಕಿಸ್ತಾವೋ ಹಾಗೆ ಗುರುಗಳು ಎಲ್ಲ ಜ್ಞಾನವನ್ನು ತಂದು ನನ್ನ ಮೇಲೆ ಚುಮುಕಿಸಿದ್ದಾರೆ. ಹಾಗಾಗಿ ಈ ಸ್ಥಿತಿಯಲ್ಲಿ ಅಥವಾ ಈ ಎಲ್ಲ ಯೋಗ್ಯತೆ ನನಗೆ ಬಂದಿದೆ. ಇದೆಲ್ಲವೂ ಗುರುವಿಗೆ ಅರ್ಪಣೆ. ಹಾಗಾಗಿ ನಿಜವಾಗಿಯೂ ಒಂದು ರಾಜ್ಯಭಾರ ನಡೆಸ್ತಾ ಇರುವುದು ನನ್ನ ಗುರುವಿನ ಅನುಗ್ರಹದಿಂದಪ್ಪ. ಹಾಗಾಗಿ ನಾನು ಮೂರು ಲೋಕದ ಒಡೆಯನಾಗಿದ್ದೇನೆ. ಗುರುವಿಗೆ ಗುಲಾಮನಾದರೆ ಏನು ಬೇಕಾದರೂ ಸಾಧಿಸ್ಬೋದಪ್ಪ. ಅದೇ ರೀತಿ ನಾನು ಮೂರು ಲೋಕಗಳ ಒಡೆಯ ಆಗಿದ್ದೇನೆ ಅಂತ ಆ ಗುರುಭಕ್ತಿಯನ್ನು ಪ್ರಹ್ಲಾದ ಇಂದ್ರನಿಗೆ ಹೇಳ್ತಾ ಇದ್ದಾನೆ. ಇಂದ್ರನಿಗೆ ಬಹಳ ಖುಷಿಯಾಯಿತು. ಆಯಿತು, ಎಲ್ಲ ಪಾಠವನ್ನು ಕಲಿತರು. ಅಂದರೆ ಪ್ರಹ್ಲಾದರಿಂದ ಎಲ್ಲ ಪಾಠವನ್ನು ಕಲಿತ ಮೇಲೆ ಬಹಳ ತೃಪ್ತರಾದರು. ಇಂದ್ರ ಕೂಡ ಗುರುಗಳ ಸೇವೆ ಮಾಡ್ತಾನೇ ಇದ್ದಾನೆ. ಪ್ರಹ್ಲಾದ ಹೇಳ್ತಾನೆ, ಈಗೆಲ್ಲ ಪಾಠ ಮುಗೀತಲ್ಲಪ್ಪ, ನೀನು ಹೊರಡ್ಬೋದು. ಹಂಗಾದ್ಮೇಲೂ ಕೂಡ ಇಂದ್ರ ಹೋಗ್ತಾನೇ ಇಲ್ಲ, ಸೇವೆ ಮಾಡ್ತಲೇ ಇದ್ದಾನೆ. ಪ್ರಹ್ಲಾದರಿಗೆ ಬಹಳ ಖುಷಿ ಆಯಿತು. ಅಯ್ಯ, ನಿನ್ನ ಗುರುಸೇವೆ ನೋಡಿ ನನಗೆ ಬಹಳ ಖುಷಿ ಆಯಿತು, ನೀನೇನಾದರೂ ವರ ಕೇಳು, ನಾನು ಕೊಡಬೇಕು ಅಂತ ಪ್ರಹ್ಲಾದರು ಹೇಳಿದ್ರು. ಆಗ ಇಂದ್ರ ಹೇಳ್ತಾನೆ, ಅಲ್ಲ, ವರ ಕೊಡಬೇಕು ಅನ್ನಿಸ್ತಲ್ಲ, ಅಷ್ಟು ಸಾಕು, ಕೊಟ್ಟಂಗಾಯಿತು, ಏನು ತೊಂದರೆ ಇಲ್ಲ, ಬೇಡ ನನಗೆ ಯಾವ ವರನು ಅಂತ ಕೇಳ್ತಾನೆ. ಇಲ್ಲ ಇಲ್ಲ, ನೀನು ವರ ಬೇಡ ಅಂದಲ್ಲ, ಅದು ನಿನ್ನ ದೊಡ್ಡತನ, ಇಲ್ಲ ನಾನೇನೋ ಕೊಡಲೇಬೇಕು, ನೀನು ಕೇಳು ಅಂತಾನೆ ಪ್ರಹ್ಲಾದ. ಆಗ ಇಂದ್ರ ಹೇಳ್ತಾನೆ, ನಿಜವಾಗಿಯೂ ನನ್ನ ಈ ಸೇವೆಯ ಬಗ್ಗೆ ನಿನಗೆ ತೃಪ್ತಿ ಆಗಿದ್ದರೆ ನನಗೊಂದು ವರ ಕೊಡು. ಏನು? ನಿನ್ನ ಶೀಲವನ್ನು ನನಗೆ ಕೊಡು. ಪ್ರಹ್ಲಾದನಿಗೆ ಆಶ್ಚರ್ಯ ಆಗೋಯಿತು. ಪ್ರಹ್ಲಾದನಿಗೆ ಈಗ ದುಃಖ ಸಂತೋಷ ಎಲ್ಲ ಒಟ್ಟಿಗೆ ಆಗ್ತಾ ಇದೆ. ಯಾಕಂದರೆ ಪ್ರಹ್ಲಾದನ ಈ ಮಟ್ಟಿನ ಪರಾಕ್ರಮ, ಪೌರುಷ ಅಥವಾ ಕೀರ್ತಿ ಇದೆಲ್ಲ ಬಂದಿರೋದೇ ಅವನ ಶೀಲವಂತಿಕೆಯಿಂದ. ಅದನ್ನೇ ಯಾರೋ ಒಬ್ಬ ಬಂದು ಕೇಳ್ತಾ ಇದ್ದಾನೆ, ಹೆಂಗಪ್ಪ ಕೊಡೋದು? ಕೊಡಲ್ಲ ಅನ್ನಂಗಿಲ್ಲ, ಮಾತು ಕೊಟ್ಟುಬಿಟ್ಟಿದ್ದೀನಿ, ಏನಾದರೂ ಕೇಳು ಅಂತ. ಆಯಿತು, ದೈವ ಇಚ್ಛೆ ಎಂದುಕೊಂಡು ಆ ಪ್ರಹ್ಲಾದ ಆ ಶೀಲವನ್ನು ತಥಾಸ್ತು ಅಂತ ಇಂದ್ರನಿಗೆ ಕೊಡ್ತಾ, ಅಂದರೆ ಇಂದ್ರ ಅಂತ ಇವಾಗಲೂ ಗೊತ್ತಿಲ್ಲ ಪ್ರಹ್ಲಾದನಿಗೆ. ಆಯಿತು, ಅಲ್ಲಿಂದ ಆ ಬ್ರಾಹ್ಮಣ, ಅಂದರೆ ಬ್ರಾಹ್ಮಣ ರೂಪದಲ್ಲಿದ್ದ ಇಂದ್ರ ಅಲ್ಲಿಂದ ಹೊರಡುತ್ತಾನೆ. ಅದಾದ ಒಂದು ಕ್ಷಣಕ್ಕೆ ಅಲ್ಲೊಂದು ಘಟನೆ ನಡೆಯುತ್ತೆ. ಆ ಪ್ರಹ್ಲಾದನ ದೇಹದಿಂದ ತೇಜಸ್ಸಿನಿಂದ ಕೂಡಿದ ಒಬ್ಬ ಪುರುಷ ಆಚೆ ಬರ್ತಾನೆ. ಪ್ರಹ್ಲಾದನಿಗೆ ಆಶ್ಚರ್ಯ ಆಯಿತು. ಯಾರು ನೀನು ಅಂತ ಕೇಳ್ತಾನೆ ಪ್ರಹ್ಲಾದ. ಆ ತೇಜಸ್ಸಿನಿಂದ ತುಂಬಿದ್ದ ಆ ಪುರುಷನಂತೆ ಇದ್ದಂಥ, ಅಂದರೆ ಆ ಪ್ರಹ್ಲಾದನ ದೇಹದಿಂದ ಹೊರಗಡೆ ಬಂದ ಒಂದು ತೇಜಸ್ಸು, ಯಾರು ನೀನು ಅಂತಾನೆ ಪ್ರಹ್ಲಾದ ಆ ತೇಜಸ್ಸನ್ನು. ನಾನು ಶೀಲ. ಯಾಕೆ ಹೊರಗಡೆ ಅಂದರೆ ಎಲ್ಲಿಗೆ ಹೋಗ್ತಾ ಇದ್ದೀಯಾ? ನಿನ್ನ ಶಿಷ್ಯನ ಬಳಿ ಹೋಗ್ತಾ ಇದ್ದೀನಿ. ಯಾಕೆ? ಈಗಿನ್ನು ವರ ಕೊಟ್ಟಲ್ಲಪ್ಪ, ನೀನು ವರ ಕೊಡು, ವರ ಕೇಳು ಅಂದಾಗ ಅವನು ಶೀಲ ಬೇಕು ಅಂದ, ನೀನು ತಥಾಸ್ತು ಅಂದೆ, ಹಾಗಾಗಿ ನಾನೀಗ ಅವನ ದೇಹದೊಳಗಡೆ ಹೋಗ್ತಾ ಇದ್ದೀನಿ, ನಾನು ಹೊರಟೆ ಅಂತ ಅದು ಹೊಂಟೋಯ್ತು. ಹೋಗಿ ಇಂದ್ರನ ದೇಹದೊಳಗಡೆ ಸೇರ್ಕೊಳ್ತು ಶೀಲ.
ಅದಾದ ಮರುಕ್ಷಣವೇ ಇನ್ನೊಂದು ತೇಜಸ್ಸಿನಿಂದ ಕೂಡಿದ ಒಂದು ಪುರುಷ, ಅಂದರೆ ಒಂದು ತೇಜಸ್ಸು ಮತ್ತೆ ಪ್ರಹ್ಲಾದನಿಂದ ಹೊರಗಡೆ ಬಂತು. ಪ್ರಹ್ಲಾದನಿಗೆ ಆಶ್ಚರ್ಯ, ನೀನು ಯಾರು ಅಂದ. ಅದು ಹೇಳ್ತು, ನಾನು ಧರ್ಮ, ಶೀಲ ಇದ್ದ ಕಡೆ ನಾನಿರೋದು, ಶೀಲ ಹೊರಟೋಯ್ತು, ಹಾಗಾಗಿ ನಾನು ಧರ್ಮ, ನಾನೂ ಇರುವುದಿಲ್ಲ, ನಾನು ಶೀಲ ಇದ್ದ ಕಡೆ ಹೋಗ್ತೀನಿ ಅಂತ ಧರ್ಮವೂ ಹೊರಟೋಯ್ತು. ಅದಾದ ಸ್ವಲ್ಪ ಸಮಯಕ್ಕೆ ಮತ್ತೊಂದು ತೇಜಸ್ಸು ದೇಹದಿಂದ ಹೊರಗಡೆ ಬಂತು. ನೀನು ಯಾರಪ್ಪ ಅಂದು. ನಾನು ಸತ್ಯ, ನಾನು ಧರ್ಮ ಇದ್ದ ಕಡೆ ಇರೋದು ಅಂತ ಸತ್ಯನೂ ಹೊರಟೋಯ್ತು. ಇನ್ನೂ ಸ್ವಲ್ಪ ಆದಮೇಲೆ ಒಂದು ಶ್ವೇತ ಬಣ್ಣದಿಂದ ಅಥವಾ ಶ್ವೇತ ಶ್ವೇತವರ್ಣದಲ್ಲಿ ತುಂಬಿದ ಒಂದು ತೇಜಸ್ಸು ಹೊರಗಡೆ ಬಂತು. ನೀನು ಯಾರು? ನಾನು ಸದಾಚಾರ, ನಾನು ಸತ್ಯ ಇದ್ದ ಕಡೆ ಇರೋದು ಅಂತ ಅದು ಹೊರಟೋಗಿ ಇಂದ್ರನ ಬಳಿ ಸೇರಿಕೊಳ್ತು. ಸ್ವಲ್ಪ ಸಮಯ ಆದಮೇಲೆ ಇನ್ನೊಂದು ಬಂತು, ಇನ್ನೊಂದು ತೇಜಸ್ಸು ಹೊರಗಡೆ ಬಂತು. ನೀನು ಯಾರು ಅಂದಾಗ ನಾನು ಬಲ, ಎಲ್ಲಿ ಸದಾಚಾರ ಇರುತ್ತೋ ನಾನಲ್ಲಿರೋದು, ಹಾಗಾಗಿ ಸದಾಚಾರ ಹೋಯಿತು, ನಾನು ಹೋಗು ಅಲ್ಲಿಗೆ ಹೋಗ್ತೀನಿ ಅಂತ ಸದಾಚಾರವೂ ಹೋಯಿತು. ಕಡೇದಾಗಿ ಒಂದು ಸ್ತ್ರೀ, ತೇಜಸ್ಸಿನಿಂದ ಕೂಡಿದ ಒಂದು ಸ್ತ್ರೀ ಪ್ರಹ್ಲಾದನ ದೇಹದಿಂದ ಹೊರಗಡೆ ಬಂತು. ನೀನು ಯಾರವ್ವ? ನಾನು ಸಂಪತ್ತು, ಲಕ್ಷ್ಮಿ. ಅಯ್ಯೋ ತಾಯಿ, ಹೇಳು, ಹೀಗೆ ನನ್ನ ಬಳಿ ವರ ಕೇಳಿದ ಆತ ಯಾರು? ಎಲ್ಲ ನನ್ನ ಭಾಗ್ಯಗಳು ನನ್ನಿಂದ ದೂರ ಆಗ್ತಾ ಇದ್ದಾವೆ, ಆ ವರವನ್ನು ಅವನು ಯಾಕೆ ಕೇಳ್ದ, ಅವನು ಯಾರು ಅಂತ ಈ ಪ್ರಹ್ಲಾದ ಆ ಸಂಪತ್ತನ್ನು ಕೇಳ್ತಾ ಇದ್ದಾನೆ. ಆ ಸಮಯದಲ್ಲಿ ಆ ಲಕ್ಷ್ಮಿ ಆಕೆ ಹೇಳ್ತಿದ್ದಾಳೆ, ಅಯ್ಯ, ಆತ ಬ್ರಾಹ್ಮಣ ರೂಪದಲ್ಲಿದ್ದ ಇಂದ್ರ, ಯಾರನ್ನ ಸೋಲಿಸಿ ಮೂರು ಲೋಕವನ್ನು ನೀನು ಪಡ್ಕೊಂಡಿದ್ದೋ ಅದೇ ಇಂದ್ರ ನಿನ್ನ ಬಳಿ ಇದ್ದ ಶೀಲವನ್ನು ಕಸಿದುಕೊಳ್ಳಿಕ್ಕೆ ಬ್ರಾಹ್ಮಣ ವೇಷದಲ್ಲಿ ಬಂದಿದ್ದ. ಈಗ ನೀನು ತಥಾಸ್ತು ಅಂತ ಹೇಳಿದ್ದೀಯ. ಹಾಗಾಗಿ ಎಲ್ಲಿ ಶೀಲ ಇದೆಯೋ ಅಲ್ಲಿ ಧರ್ಮ, ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಸತ್ಯ, ಎಲ್ಲಿ ಸತ್ಯ ಇದೆಯೋ ಅಲ್ಲಿ ಸದಾಚಾರ, ಎಲ್ಲಿ ಸದಾಚಾರ ಇದೆಯೋ ಅಲ್ಲಿ ಬಲ, ಎಲ್ಲಿ ಈ ಎಲ್ಲವೂ ಇದೆಯೋ ಅಲ್ಲಿ ಲಕ್ಷ್ಮಿ, ಅಲ್ಲಿ ಸಂಪತ್ತು. ನಾನು ಕೂಡ ಹೊರಡ್ತೀನಿ ಅಂತ ಆಕೆನೂ ಹೊರಟು ಹೋದ್ಲು. ಎಲ್ಲ ಭಾಗ್ಯಗಳು ದೂರವಾದ ಮೇಲೆ ಪ್ರಹ್ಲಾದ ಶೂನ್ಯ ಆಗೋದ. ಎಲ್ಲವೂ ಹೋಗಿ ಶೀಲ, ಧರ್ಮ, ಸತ್ಯ, ಸದಾಚಾರ, ಬಲ, ಸಂಪತ್ತು ಎಲ್ಲವೂ ಹೋಗಿ ಇಂದ್ರನಲ್ಲಿ ಸೇರಿಕೊಳ್ತು. ಅವನು ಮತ್ತೆ ಮೂರು ಲೋಕದ ಒಡೆಯನಾದ. ಇದೊಂದು ಕತೆ. ಈ ಒಟ್ಟಾರೆ ಕತೆ ನಮಗೇನು ಹೇಳ್ತಾ ಇದೆ ಅಂದರೆ, ಒಳ್ಳೆ ಶೀಲವಂತನಾಗಬೇಕಪ್ಪ, ಒಳ್ಳೆ ನಡತೆ ಉಳ್ಳವನಾಗಬೇಕು. ಈಗ ಯುಧಿಷ್ಠಿರ ದುರ್ಯೋಧನನಿಗೆ ಈ ಕಥೆಯನ್ನು ಹೇಳ್ತಾ ಇರೋದು. ಹೇಗೆ ಇಂದ್ರ ಪ್ರಹ್ಲಾದನಿಂದ ಶೀಲ, ಧರ್ಮ, ಸತ್ಯ, ಸದಾಚಾರ, ಬಲ, ಸಂಪತ್ತು ಎಲ್ಲವನ್ನು ಗಳಿಸಿಕೊಂಡ. ಏ ದುರ್ಯೋಧನ, ನೀನೂ ಕೂಡ ಹಾಗೆ ಶೀಲವಂತನಾಗು. ಧರ್ಮರಾಯನಿಗೆ ಒಲಿದಿರುವ ಎಲ್ಲ ಸಂಪತ್ತು ನಿನಗೂ ಒಲಿಯುತ್ತೆ. ಶೀಲವಂತನಾಗು, ಒಳ್ಳೆ ನಡತೆ ಉಳ್ಳವನಾಗು. ಈಗ ಧರ್ಮರಾಯ ಕೇಳ್ತಾನೆ, ಹೆಂಗಾಗುವುದು ಅಂತ. ಅದಕ್ಕೆ ಸಿಂಪಲ್ಲಾಗಿ ಹೇಳ್ತಾನೆ, ತ್ರಿಕರಣ ಶುದ್ಧಿ ಹಾಗೆ ಅಂದರೆ ಕಾಯ, ವಾಚ, ಮನಸ, ಮನಸ್ಸಿನಿಂದ, ಮಾತಿನಿಂದ, ಕ್ರಿಯೆಯಿಂದ ಯಾರಿಗೂ ಅನ್ಯಾಯ ಮಾಡಬೇಡ. ನಿನ್ನ ಪರಾಕ್ರಮದಿಂದ ಯಾರಿಗೂ ದೌರ್ಜನ್ಯ ಮಾಡಬೇಡ. ಎಲ್ಲರಲ್ಲೂ ದಯಾಬುದ್ಧಿಯನ್ನು ಹೊಂದು, ಕರುಣೆಯನ್ನು ಹೊಂದು, ಕ್ಷಮಾಗುಣವನ್ನು ಹೊಂದು, ಭಗವಂತನನ್ನು ನಂಬು. ಇಷ್ಟು ಮಾಡು, ನೀನೂ ಕೂಡ ಶೀಲವಂತನಾಗ್ತೀಯಾ ಅಂತ ಹೇಳಿದಾಗ ದುರ್ಯೋಧನ ಅದನ್ನು ತಗೊಂಡ ಬಿಟ್ನ. ನಿಮಗೆ ಮಹಾಭಾರತ ಓದಿದ್ರೆ ಗೊತ್ತಾಗುತ್ತೆ, ಅದನ್ನು ತಗೊಂಡಿದ್ರೆ ಯುದ್ಧ ಯಾಕಾಗೋದು, ಅದು ಬೇರೆ ಕತೆ. ಆದರೆ ಇಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು, ನಿಜವಾಗಿಯೂ ಈ ಬದುಕಲ್ಲಿ ನಮ್ಮನ್ನು ಜನ ಬಹಳ ದೀರ್ಘಕಾಲದವರೆಗೆ ಗುರುತಿಸೋದು ನಮ್ಮ ನಡತೆಗಳಿಂದ. ಏನೋ ಹುಚ್ಚುಚ್ಚ ಗಾಡಿ ನಾನು ಹೆಸರು ಮಾಡಿಬಿಡ್ಬೋದು, ಹುಚ್ಚುಚ್ಚ ಗಾಡಿ ಅಥವಾ ಅಶ್ಲೀಲವಾಗಿ, ಅಸಭ್ಯವಾಗಿ, ಅಧರ್ಮದಲ್ಲಿ ಅನ್ಯಾಯವಾಗಿ ನಡ್ಕೊಂಡು ನಾನು ಗುರುತಿಸ್ಕೊಂಡ್ಬಿಡ್ಬೋದು. ಹೌದು, ಶೀಲವನ್ನು ಬಿಟ್ಟು, ಧರ್ಮವನ್ನು ಬಿಟ್ಟು, ಸತ್ಯವನ್ನು ಬಿಟ್ಟು, ಸದಾಚಾರವನ್ನು ಬಿಟ್ಟು, ಬಲವನ್ನು ಅಥವಾ ಎಷ್ಟು ಸದ್ಗುಣಗಳನ್ನು ಬಿಟ್ಟು ಇನ್ನೇನು ಗಳಿಸಿದ್ರೂ ಅವು ಶಾಶ್ವತ ಅಲ್ಲ, ಅವು ನಿಮಗೆ ದುರಂತವನ್ನೇ ಮಾಡ್ತವೆ. ಶೀಲವಂತರಾಗುವುದು ಬಹಳ ಮುಖ್ಯ. ಎಲ್ಲಿ ಶೀಲ ಇದೆಯೋ ಅಲ್ಲಿ ಧರ್ಮ, ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಸತ್ಯ, ಎಲ್ಲಿ ಸತ್ಯ ಇದೆಯೋ ಅಲ್ಲಿ ಸದಾಚಾರ. ಈ ಸದಾಚಾರ, ಧರ್ಮ, ಸತ್ಯ, ಶೀಲ ಇದೆಯೋ ಅಲ್ಲಿ ಬಲ, ಈ ಎಲ್ಲವೂ ಇದ್ದ ಕಡೆ ಸಂಪತ್ತು. ನಾವು ದುಡಿಮೆ ಕಾರಣಕ್ಕೋ ಹೆಸರು ಮಾಡೋ ಕಾರಣಕ್ಕೋ ಈ ಸತ್ಯವನ್ನು, ಧರ್ಮವನ್ನು, ಸದಾಚಾರವನ್ನು, ಸತ್ಯವನ್ನು ಅಥವಾ ಶೀಲವನ್ನು ಇವು ತ್ಯಜಿಸ್ಬಿಟ್ಟಿರ್ತೀವಿ. ಯಾಕೆ ಇವನ್ನೆಲ್ಲ ಇಟ್ಕೊಂಡು ಹೋದರೆ ಹೆಂಗೆ ಸ್ವಾಮಿ ಬದುಕೋದು ಈ ಕಾಲದಲ್ಲಿ ಅನ್ನೋದು ನಮ್ಮ ನಂಬಿಕೆ. ಈ ಸತ್ಯ, ಧರ್ಮ, ಬಲ ಅಥವಾ ಸದಾಚಾರ, ಶೀಲ ಇವನ್ನೆಲ್ಲ ಬಿಟ್ಟವರು ಬೀದಿ ಎಂಡಲ್ಲಿ ರಕ್ತ ಕಣ್ಣೀರು. ಹಾಗಾಗಿ ಪರಿಸ್ಥಿತಿ ಅದೆಷ್ಟೇ ಬರಲಿ, ನಾವು ಸತ್ಯ, ಧರ್ಮ, ಆ ಶೀಲವನ್ನು ಬಿಡಬಾರ್ದು. ಶೀಲ ಅಂದರೆ ಇದು ಗಂಡಿನ ಶೀಲ, ಹೆಣ್ಣಿನ ಶೀಲ ಅದು ಬೇರೆ, ಅದು ಅದು ನಡತೆಗೆ ಸಂಬಂಧಿಸಿದ್ದೇ. ಬಟ್ ಆದಷ್ಟು ನಮ್ಮ ನಡೆ ನುಡಿ ಇಂದ್ರಿಯಗಳನ್ನು ನಿಗ್ರಹ ಮಾಡು, ಮನಸ್ಸು ಮತ್ತು ಇಂದ್ರಿಯಗಳನ್ನು ಹತೋಟಿಗೆ ತಗೋ. ನಿನ್ನ ಕಾಯ, ವಾಚ, ಮನಸ್ಸ, ಮಾತಿನಿಂದ, ನಡತೆಯಿಂದ, ಮನಸ್ಸಿನಿಂದ ಯಾರಿಗೂ ಕೆಡುಕನ್ನು ಬಯಸಬೇಡ. ಆಗ ನೀನು ಶೀಲವಂತನಾಗ್ತೀಯ, ಕಾಲಕ್ರಮೇಣ ಭಗವಂತನ ಅನುಗ್ರಹ ನಿನಗೆ ಸಿಗುತ್ತೆ ಅಂತ ಈ ಕತೆ ಹೇಳ್ತಾ ಇದೆ. ಹಾಗಾಗಿ ಇಷ್ಟೊತ್ತು ನಾನು ಹೇಳಿದ್ದು ಆ ಶೀಲದಿಂದ, ಸತ್ಯದಿಂದ, ಸದಾಚಾರದಿಂದ ನಾವು ಕೂಡ ಭಗವಂತನಿಗೆ ಪ್ರಿಯವರಾ ಪ್ರಿಯರಾಗಬಹುದು ಅಂತ.